ಲಾಸ್ಟಿಗೆ ಹಣೆಪಟ್ಟಿ ಸಿಗೋದು ಮಾತ್ರ ಬಂದ ಹುಡುಗಿಗೆ. ಅಲ್ಲಿ ತಪ್ಪು ಯಾರದು ಅಂತ ಯಾರು ನೋಡ್ಲಿಕ್ಕೆ ಹೋಗುದಿಲ್ಲ. ಯಾವ ಕಾರಣಕ್ಕೆ ಹೀಗೆ ಒಂದು ಹೆಣ್ಣನ್ನು ಒಂದು <clears throat> ಗಂಡ ಇಷ್ಟಪಡ್ತಾನೆ ಅಂತ ಅಂದ್ಕೊಳ್ಳಿ, <clears throat> ಏನೋ ಕಾರಣಕ್ಕೆ ಅವನಿಗೆ ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ ಆ ಹೆಣ್ಣನ್ನು. ಬೆಳಗಿನ ತಿಂಡಿ ಕೆಲಸ ಎಲ್ಲ ಆಯಿತು. ಹಾಗೆ ನಾನು ನಿನ್ನೆ ಎಳ್ಳುಂಡೆ ಮಾಡಿದ್ದೆ. ಎಳ್ಳುವಿನಿಂದ ಮಾಡಿದ ಎಳ್ಳುಂಡೆ. ಎಳ್ಳುಂಡೆ ಅಂತ ಹೇಳುದು ಎಳ್ಳುವಿನಿಂದ ಮಾಡಿದ್ದೆ ಅಲ್ವಾ, ಬ್ಲ್ಯಾಕ್ ಕಲರ್ ಎಳ್ಳುಂಡೆ ಇದು. ಹಾಗೆ ಇದು ಎಳ್ಳುಂಡೆ ಹೋಗಿ ಕಲ್ಲುಂಡೆ ಆಗಿದೆ. ಇದುಂಟಲ್ಲ, ಕಲ್ಲಿನಷ್ಟು ಗಟ್ಟಿ ಉಂಟು, ಹಲ್ಲಿನಲ್ಲಿ ಜಗಿಲಿಕ್ಕೆ ಆಗುದಿಲ್ಲ, ಅಷ್ಟು ಗಟ್ಟಿ ಉಂಟು. ಮತ್ತೆ ಇವಾಗ ಗುದ್ದಿ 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 ತಿನ್ನೋದು. ಟೇಸ್ಟ್ ಆಗಿದೆ, ಆದರೆ ತುಂಬ ಗಟ್ಟಿ ಆಯಿತು. ಎಳ್ಳುಂಡೆ ಕೆಲವು ನಮಗೆ ಅಂಗಡಿಯಲ್ಲಿ ಸಿಗೋದು ತುಂಬ ಗಟ್ಟಿ ಇರ್ತದಲ್ಲ, ಹಾಗೆ ಗಟ್ಟಿಯಾಗಿದೆ, ಅಲ್ಲಿಗೆ ಸಿಗುದಿಲ್ಲ. ಹಾಗೆ ನಾನು ಫಸ್ಟ್ ಟೈಮ್ ಮಾಡಿದ್ದೆ ಎಳ್ಳುಂಡೆ, ಹಾಗಾಗಿ ನಾನು ರೆಸಿಪಿ ತೋರಿಸ್ಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಇವಾಗ ಗೊತ್ತಾಯ್ತು ಯಾವ ರೀತಿ ಕರೆಕ್ಟ್ ಮಾಡೋದು ಅಂತ, ಹಾಗಾಗಿ ನೆಕ್ಸ್ಟ್ ಟೈಮ್ ಮಾಡುವಾಗ ತೋರಿಸ್ತೇನೆ ನಾನು. <clears throat> Taste ಅಂತೂ ಸೂಪರ್ ಆಗಿದೆ. ಅದೇ ಸುಲಭ ಇದು. ಎಳ್ಳುವನ್ನು ಹುರಿಬೇಕು ಫಸ್ಟಿಗೆ, ಮತ್ತೆ ಬೆಲ್ಲದ ಪಾಕ ಮಾಡಿ ಮಿಕ್ಸ್ ಮಾಡಿ ಉಂಡೆ ಕಟ್ಟೋದು. ಹಾಗೆ <clears throat> ಮಕ್ಕಳೆಲ್ಲ ನಿನ್ನೆ ಗುದ್ದಿ ಗುದ್ದಿ ತಿಂತಾ ಇದ್ರು. ನಿನ್ನೆ ಯಜಮಾನರು ಕೂಡ ತಿಂದರು. ಇಲ್ಲದಿದ್ರೆ ಅವರು ಕಂಪ್ಲೇಂಟ್ ಹೇಳ್ತಾರೆ, ಏನು ಕಂಪ್ಲೇಂಟ್ ಇಲ್ಲ, ಗಟ್ಟಿಯಾಗಿದೆ ಅಂತ ಹೇಳುವಾಗ ಇಲ್ಲ ಅಷ್ಟೇನು ಗಟ್ಟಿಯಾಗಲಿಲ್ಲ ಅಂತ ಹೇಳಿದ್ರು. ಈ ಸರ್ಟಿಫಿಕೇಟ್ ಸಿಕ್ಕಿದೆ ಎಳ್ಳುಂಡೆ ಇದು. ಹಾಗೆ ಮೀನು ಫ್ರಿಜ್ಜಿಂದ ತೆಗೆದಿಟ್ಟಿದ್ದೇನೆ, ಇನ್ನು ಇವಾಗ ಪದಾರ್ಥ ಆಗಬೇಕು. ನಿನ್ನೆ ಸ್ವಲ್ಪ ಮಾಡಿದ್ದೆ ನಾನು ಪದಾರ್ಥ, ನಿನ್ನೆಗೆ ಬೇಕಾದಷ್ಟೇ ಮಾಡಿದ್ದೆ ನಾನು. ಹಾಗೆ ಬಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನಿನ್ನೆ ರೇಟ್ ಕಮ್ಮಿ ಇತ್ತಾ ಏನು ಗೊತ್ತಿಲ್ಲ, 100 ರೂಪಾಯಿಗೆ ತುಂಬ ಮೀನು ಸಿಕ್ಕಿದೆ. ಇದಕ್ಕಿಂತ ಜಾಸ್ತಿ ಸಿಕ್ಕಿದೆ, ಸ್ವಲ್ಪ ಮಾಡಿದ್ದೇನೆ ನಾನು. ಇನ್ನು ಇದನ್ನು ಯಾವುದು ಪುಳಿಮುಂಚಿ ಮಾಡಬೇಕು, ಬೂತಾಯಿ ಪುಳಿಮುಂಚಿ, ತರುಬೂತಾಯಿ ಅಂತ ಹೇಳ್ತಾರಲ್ಲ ತುಳುವಿನಲ್ಲಿ, ತರುಬೂತಾಯಿ ಇದು. ನನಗೆ <clears throat> ಬಾಯಿ ಹುಣ್ಣಾಗಿದೆ, ಹಾಗಾಗಿ ತುಂಬ ನಂತರ ಪೇಯ್ನ್, ತಿನ್ನಲಿಕ್ಕೆ ಕೂಡ ಕಷ್ಟಪಟ್ಟು ತಿಂದೆ ನಾನು. ಅದೊಂದು 2-3 ದಿವಸ ಇರ್ತದೆ, ಬಾಯಿ ಹುಣ್ಣಾಗ್ತದಲ್ಲ ಅದು. ಹಾಗೆ ಆ ಒಂದು ವಿಷಯದ ಬಗ್ಗೆ ಮಾತಾಡುವ ಅಂತ ನಾನು ಕೆಲವು ನನ್ನ ವಿಡಿಯೋಸ್ ಮಾಡಿ ಹಾಗೆ ಇಡುವುದಿಲ್ಲ. ನಾನು ಬೇರೆ ಯೂಟ್ಯೂಬರ್ಸ್ ವ್ಲಾಗ್ ಎಲ್ಲ ನೋಡ್ತೇನೆ. ನಾನು ಮಲಯಾಳ ನೋಡ್ತೇನೆ, ಕನ್ನಡದ ನೋಡ್ತೇನೆ, ತುಳು ಚಾನಲ್ ನೋಡ್ತೇನೆ, ಹಿಂದಿ ಚಾನಲ್ ಎಲ್ಲ ನೋಡ್ತೇನೆ ನಾನು. ಅದರಲ್ಲಿ ಕೆಲವೊಬ್ಬರು ಫೇವ್ರೇಟ್ ಆಗಿರ್ತಾರಲ್ವ, ಹಾಗೆ ನನಗೆ ಪ್ರವೀಣ್ ಪ್ರಣವ್ ಅಂತ ಅಣ್ಣ ತಮ್ಮಂದಿರು ಒಬ್ಬರು ವ್ಲಾಗ್ ಮಾಡ್ತಾ ಇದ್ರು, ಅವರು ಫ್ಯಾಮಿಲಿ ವ್ಲಾಗರ್. ಹೀಗೆ ನಾನು ವ್ಲಾಗ್ ಮಾಡುವಾಗೆ ಮನೆಯ ವಿಷಯ ಅದು ಇದು ಅಂತ ಏನಾದರೂ ತೋರಿಸ್ತಾರೆ ವ್ಲಾಗಲ್ಲಿ. ಹಾಗೆ ನಾನು ಆವಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಇಷ್ಟು ಒಳ್ಳೆ ಫ್ಯಾಮಿಲಿ ಅಂತ ಅಂದ್ಕೊಳ್ತಾ ಇದ್ದೆ, ಎಲ್ಲರೂ ಒಟ್ಟಿಗಿದ್ದಾರಲ್ಲ ಹಾಗಾಗಿ ಹಾಗೆ ನಾನು ಅಂದ್ಕೊಳ್ತಾ ಇದ್ದೆ. ಹಾಗೆ ನನಗೆ ಅವರನ್ನು ತುಂಬ ಫೇವ್ರೇಟ್ ಕೂಡ. ತಂದೆ ತಾಯಿಯೆಲ್ಲ ಒಟ್ಟಿಗೆ ಸೇರಿ ವಿಡಿಯೋಸ್ ಮಾಡ್ತಾ ಇದ್ರು. ಮೊನ್ನೆ ನೋಡ್ತೇನೆ, ಈ ಪ್ರವೀಣ್ ಅಂತ ಹೇಳುವವನು ಬೇರೆ ವಿಡಿಯೋಸ್ ಮಾಡ್ತಾ ಇದ್ದಾನೆ, ಪ್ರಣವ್ ಅಂತ ಹೇಳುವವನು ಕೂಡ ಬೇರೆ ಚಾನಲಲ್ಲಿ ವಿಡಿಯೋಸ್ ಮಾಡ್ತಾ ಇರ್ತಾರೆ. ನಾನು ಅಂದ್ಕೊಂಡೆ ಬೇರೊಂದು ಚಾನಲ್ ಬೇಕು ಅಂತ ಇಬ್ಬರು ಕೂಡ ಬೇರೆ ಬೇರೆ ಸಪರೇಟ್ ವಿಡಿಯೋಸ್ ಮಾಡ್ತಾರೆ ಅಂತ. ನೋಡುವಾಗ ಕತೆ ಹಾಗಿಲ್ಲ, ನೋಡುವಾಗ ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ಈ ಪ್ರವೀಣ್ ಅಂತ ಹೇಳುವವನು ದೊಡ್ಡವ, ಪ್ರಣವ್ ಅಂತ ಹೇಳುವವ ನನ್ನ ಕುಚ್ಚು ಅಂತ ಏನೋ ಕರೀತಾರೆ ವಿಡಿಯೋದಲ್ಲಿ. ಪ್ರಣವ್ ಅಂತ ಹೇಳುವವನು ಚಿಕ್ಕವ, ಎರಡನೇ ಅವನು. ಪ್ರವೀಣನಿಗೆ ಮದುವೆ ಆಗಿದೆ. ಮದುವೆ ಆಗಿ ಅವನ ಹೆಂಡತಿ ಇವಾಗಷ್ಟೇ ಡೆಲಿವರಿ ಆಯಿತು, ಒಂದು ವೀಕ್ ಆಯಿತು. ಅವನು ವಿಡಿಯೋದಲ್ಲಿ ಹೇಳುದು, ನನಗೆ ಇವಾಗಷ್ಟೇ ಮಗು ಆಯಿತು, ಮಗು ಆಗುವಾಗ ಬರ್ತ್ ಸರ್ಟಿಫಿಕೇಟಲ್ಲಿ ಯಾವ ಅಡ್ರೆಸ್ ಕೊಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ತಲೆ ತುಂಬ ಬಿಸಿ ಆಗ್ತಾ ಉಂಟು ಅಂತ ಹೇಳ್ತಾನೆ. ಹಾಗೆ ಹೇಳ್ತಾನೆ, ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದೆ, ಆದರೆ ನಾವು ದೂರ ಆದದ್ದು ನನ್ನ ಹೆಂಡತಿಯಿಂದ ಅಂತ ಎಲ್ಲ ಕಡೆ ಹಬ್ಬುತ್ತಾ ಇದೆ, ಹೆಂಡತಿ ಬಂದ ಕಾರಣ ಈ ರೀತಿ ಫ್ಯಾಮಿಲಿಯಿಂದ ದೂರ ಆದ್ವಿ ಅಂತ. ಹಾಗೆ ನೆಕ್ಸ್ಟ್ ಡೇ ಪ್ರಣವ್ ಅಂತ ಹೇಳುವವನು ವಿಡಿಯೋಸ್ ರಿಲೀಸ್ ಮಾಡ್ತಾನೆ. ತಮ್ಮ ಈ ಅಣ್ಣ ಹೇಳಿದ್ದಕ್ಕೆ ಕ್ಲಾರಿಟಿ ವಿಡಿಯೋಸ್ ಮಾಡ್ತಾ ಇರ್ತಾನೆ. ನಾವು ಯಾವತ್ತೂ ಹೇಳಲಿಲ್ಲ ಮಗುವಿಗೆ ನಮ್ಮ ಮನೆ ಅಡ್ರೆಸ್ ಕೊಡಬಾರ್ದು ಅಂತ ಯಾವತ್ತೂ ಹೇಳಲಿಲ್ಲ ಅಂತ. ತಾಯಿ ಕೂಡ ವಿಡಿಯೋದಲ್ಲಿ ಇರ್ತಾಳೆ. ತಾಯಿ ಅಳ್ತಾ ಹೇಳ್ತಾರೆ, ನಾನು ಯಾವತ್ತೂ ನಮ್ಮ ಮಕ್ಕಳನ್ನು ಭೇದ ಭಾವ ಮಾಡಲಿಲ್ಲ, ಎರಡು ಮಕ್ಕಳನ್ನು ಕೂಡ. ಜಗಳ ಆದದ್ದು ಅಣ್ಣ ತಮ್ಮನಿಗೆ, ತಾಯಿ ಮಗನಿಗೆಲ್ಲ ಜಗಳ ಆದದ್ದು. ಆದರೆ ಇವಾಗ ಅನ್ಯಾಯ ಆದದ್ದು, ತಬ್ಬಲಿ ಆದದ್ದು ತಾಯಿ ಅಲ್ವಾ. ಯಾವತ್ತೂ ತಾಯಿ ಅನ್ಕೊಳ್ಳೋದಿಲ್ಲ ನಮ್ಮ ಮಕ್ಕಳು ದೂರ ಆಗ್ಬೇಕು, ಜಗಳ ಆಗ್ಬೇಕು ಅಂತ ಯಾವ ತಾಯಿ ಕೂಡ ಅನ್ಕೊಳ್ಳೋದಿಲ್ಲ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಅನಿಸಿಕಿರ್ತದೆ, ನಮ್ಮ ತಾಯಿ ಏನು ಕಂಪ್ಯಾರಿಸನ್ ಮಾಡ್ತಾರೆ ಮಕ್ಕಳಲ್ಲಿ ಅಂತ. ಕಂಪ್ಯಾರಿಸನ್ ಬರಲಿಕ್ಕೆ ಅದು ಆ ಮೂರನೇ ವ್ಯಕ್ತಿಯಿಂದ ಮಾತ್ರ ಸಾಧ್ಯ. ಯಾರಾದ್ರೊಂದು ಮೂರನೇ ವ್ಯಕ್ತಿ ಅಲ್ಲಿ ಡಬಲ್ ಗೇಮ್ ಆಡ್ತಾರೆ ಅಂತ ಅದರ ಅರ್ಥ. ಇಲ್ಲದಿದ್ರೆ ಯಾವ ತಾಯಿ ಕೂಡ ತಮ್ಮ ಮಕ್ಕಳನ್ನು ದೂರ ಮಾಡಲಿಕ್ಕೆ ಇಲ್ಲ. ಎಕ್ಸಾಂಪಲ್ ನನ್ನ ತಾಯಿ ಇದೆ ತಗೊಳ್ತೇನೆ ನಾನು. ನಾವು ಚಿಕ್ಕ ಚಿಕ್ಕ ವಿಷಯಕ್ಕೆ ಅಕ್ಕ ತಂಗಿ ಏನಾದರೂ ಜಗಳ ಮಾಡಿದರೆ ಕೂಡ ಅದು ಅಮ್ಮ ಕ್ಲಿಯರ್ ಆಗದೆ ಮಾತ್ರ ಬಿಡುವುದಿಲ್ಲ. ಅವರಿಗೆ ಒಂಥರ ಹಿಂಸೆ ಆಗೋದು. ಮಾತಾಡುವಾಗ ಕೂಡ ಏನಾದರೂ ಬೇರೆ ವಿಷಯ ಮಾತಾಡೋದಿಲ್ಲ. ನೀನು ಮಾತಾಡಿದ್ಯಾ ಅವಳ ಹತ್ರ, ನಿನ್ನ ಅಕ್ಕ ಹಾಗೆ ಹೀಗೆ ಅಂತ ಹೇಳಿ ಅದನ್ನು ಸರಿ ಮಾಡಲಿಕ್ಕೆ ನೋಡ್ತಾರೆ. ಅದು ಪ್ರತಿಯೊಂದು ತಾಯಿ ಕೂಡ ಹಾಗೆ ಮಕ್ಕಳು ಜಗಳ ಆಡೋದು. ಯಾವ ತಾಯಿ ಕೂಡ ನಾನು ಆ ತಾಯಿಯ ಬಗ್ಗೆ ಕಂಪ್ಲೇಂಟ್ ಮಾಡೋದೇ ಇಲ್ಲ, ಯಾವ ತಾಯಿ ಅಂದಿರ ಬಗ್ಗೆ ಕೂಡ. ಅವರ ಹೊಟ್ಟೆಯಲ್ಲಿ ಬೆಳೆಸಿದಲ್ವಾ, 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟು ಸಾಕಿದ ಮಗುವನ್ನು ಯಾವತ್ತೂ ಅವರು ದೂರ ಮಾಡಲಿಕ್ಕೆ ನೋಡುವುದೇ ಇಲ್ಲ ಅಲ್ವಾ. ಹಾಗೆ ಅವರು ದೂರಾದ ವಿಷಯ ಅವರೇ ರಿವೀಲ್ ಮಾಡ್ತಾರೆ. ಯಾಕೋ ಹಣದ ವಿಷಯದಿಂದ ಅವರು ಅಣ್ಣ ತಮ್ಮಂದಿರು ಜಗಳ ಮಾಡಿದ್ದಾರೆ ಅಂತ. ಇದು ಬೇಕಿದ್ರೆ ನಿಮಗೆ ನೋಡ್ಬೋದು, ಪ್ರಣವ್ ಪ್ರವೀಣ್ ಅಂತ ಒಂದು ವ್ಲಾಗ್ ಇದೆ ಮಲಯಾಳ ಚಾನಲಲ್ಲಿ, ಬೇಕಿದ್ರೆ ಒಮ್ಮೆ ಚೆಕ್ ಮಾಡಿ. ಮಲಯಾಳ ಗೊತ್ತಿದ್ರೆ ನೋಡಿ. ಹಾಗೆ ಹಣದ ವಿಷಯಕ್ಕೆ ಅಂತ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಯಾವುದೋ ಒಂದು ವ್ಲಾಗಲ್ಲಿ ಕೂಡ ಹೇಳಿದ್ದೆ ಅಲ್ವಾ, ಇವಾಗಿನ ಸಂಬಂಧಗಳು ಉಳಿಯೋದು ಹಣಕ್ಕೆ ಡಿಪೆಂಡ್ ಆಗಿ ಅಂತ. ಹಣ ಇದ್ರೆ ಅಲ್ಲಿ ಸಂಬಂಧ ಅಲ್ವಾ, ಹಣ ಇಲ್ಲದಿದ್ರೆ ಅಲ್ಲಿ ಸಂಬಂಧಕ್ಕೆ ವ್ಯಾಲ್ಯೂ ಇಲ್ಲ ಅಂತ. ಹಾಗೆ ಅದು ಕರೆಕ್ಟ್ ಅಂತ ಅನಿಸಿತು ನನಗೆ ಇವರ ವಿಡಿಯೋಸ್ ನೋಡುವಾಗ. ಜಾಯಿಂಟ್ ಫ್ಯಾಮಿಲಿಯಲ್ಲಿ ತುಂಬ ವಿಷಯಗಳು ನಾವು ನೋಟಿಸ್ ಮಾಡಬೇಕಾಗ್ತದೆ. ಒಟ್ಟಿಗೆ ಲೈಫ್ ಕೊಂಡೋಗುವಾಗ ತುಂಬ ನೋಟಿಸ್ ಮಾಡಬೇಕಾದ ವಿಷಯಗಳಿದೆ. ಒಂದು, ನಾನು ನನ್ನದು ಅಂತ ಹೇಳೋದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರುವವರಿಗೆ ಬರಬಾರ್ದು. ಇದು ನನ್ನದು, ಅದು ನನ್ನದು, ಅದು ನಾನು ಮಾಡಿದ್ದು ಅಂತ ಹಾಗೆ ಬಂದರೆ ಅಲ್ಲಿ ಸಂಬಂಧಗಳು ಹಾಳಾಯಿತು ಅಂತವೇ ಲೆಕ್ಕ. ಹಾಗೆ ಯಾವಾಗ ಅಂತ ಮಾತುಗಳು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದ, ಅವತ್ತು ಆ ರಿಲೇಷನ್ ಹಾಳಾಗುದು ಅಂತ ಅರ್ಥ.
ಹಾಗೆ ಇನ್ನೊಂದು ಇದರಲ್ಲಿ ಮೇಯ್ನ್ ವಿಷಯ ಅಂತ ಹೇಳೋದು ಏನು ಅಂತ ಹೇಳಿದರೆ, ಇವಾಗ ಏನಾದರೂ ಫ್ಯಾಮಿಲಿ ಇಶ್ಯೂ ಅಂತ ಇಶ್ಯೂ ಆಯಿತು ಅಂತ ಅಂದ್ಕೊಳ್ಳಿ, ಅದೇ ಟೈಮಲ್ಲಿ ಆ ಮನೆಯ ಮಗ ಮದುವೆಯಾಗಿ ಸ್ವಲ್ಪ ಸಮಯ ಆಯಿತು ಅಂತ ಅಂದ್ಕೊಳ್ಳಿ, ಆ ಟೈಮಲ್ಲಿ ಏನಾದರೂ ಫ್ಯಾಮಿಲಿ ಇಶ್ಯೂ ಆದರೆ ಅಲ್ಲಿ ಹೆಸರು ಬರುವುದು ಮದುವೆಯಾಗಿ ಬಂದ ಹುಡುಗಿಗೆ. ಎಲ್ಲರೂ ಆ ಹಣೆಪಟ್ಟಿಯನ್ನು ಅವಳ ತಲೆಗೆ ಹಾಕಿ ಬಿಡ್ತಾರೆ. ಹೆಣ್ಣಿನ ಕಾಲ್ಗುಣ ಸರಿ ಇಲ್ಲ, ಅಲ್ಲದಿದ್ರೆ ಹೆಣ್ಣು ಬಂದ ಕಾರಣ ಅವಳ ಮಾತನ್ನು ಕೇಳಿ ಈ ರೀತಿಯೆಲ್ಲ ಆಯ್ತು ಅಂತ ಹೆಣ್ಣಿಗೆ ಹಣೆಪಟ್ಟಿ ಕಟ್ಟುತ್ತಾರಲ್ವಾ. ಅಲ್ಲಿ ಏನಾಯಿತು, ಏನು ಮೂಲ ಕಾರಣ ಅಂತ ಯಾರು ಕೂಡ ಅದರ ಬಗ್ಗೆ ತಲೆ ಕೆಡಿಸ್ಲಿಕ್ಕೆ ಹೋಗುದಿಲ್ಲ, ಪಟ್ಟಿಯನ್ನು ಹಾಕಿ ಬಿಡ್ತಾರೆ ಆ ಹೆಣ್ಣಿನ ತಲೆಗೆ. ಹಾಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಈ ಮಗು ಹುಟ್ಟುವ ಟೈಮಲ್ಲಿ ಯಾರಿಗಾದ್ರೂ ಜೋರು ಹುಷಾರಿಲ್ಲ ಅಂತ ಅಂದ್ಕೊಳ್ಳಿ, ಅಲ್ಲದಿದ್ರೆ ಯಾರಾದ್ರೂ ಸತ್ತೇ ಹೋದ್ರು ಅಂತ ಅಂದ್ಕೊಳ್ಳಿ, ಇಲ್ಲದಿದ್ರೆ ಫ್ಯಾಮಿಲಿ ಏನಾದ್ರೂ ಇಶ್ಯೂ ಆಯ್ತು ಅಂದ್ಕೊಳ್ಳಿ, ಆ ಹಣೆಪಟ್ಟಿ ಮಗುವಿನ ತಲೆಗೆ ಹಾಕ್ತಾರೆ. ಅವಾಗ ತಾನೇ ಹುಟ್ಟಿದ ಮಗು, ಪಾಪ ಏನು ಕೂಡ ಗೊತ್ತಿಲ್ಲದೆ ಆ ಭೂಮಿಗೆ ಬರುವ ಮಗು ಅಲ್ವಾ ಅದು, ಆ ಮಗುವಿನ ಹಣೆಗೆ ಹಾಕಿ ಬಿಡ್ತಾರೆ ಎಲ್ಲರೂ ಅದನ್ನು. ಅದೇ ನಾನು ಹೇಳೋದು, ಈ ಬಾಕಿ ಟೈಮಲ್ಲಿ ಯಾರಿಗೆ ಕೂಡ ಆರೋಗ್ಯ ಸಮಸ್ಯೆ ಬರೋದಿಲ್ವ ಈ ಮಗು ಹುಟ್ಟುವ ಟೈಮಲ್ಲಿ, ಅಲ್ಲದಿದ್ರೆ ಒಂದು ಹೆಣ್ಣು ಮನೆಗೆ ಬರುವ ಟೈಮಲ್ಲಿ ಮಾತ್ರವ ಸಮಸ್ಯೆಗಳು ಬರೋದು. ಅದು ಯಾವ ಸಮಸ್ಯೆ ಕೂಡ ಆಗಿರಲಿ, ಆರೋಗ್ಯ ಸಮಸ್ಯೆ ಆಗಲಿ, ಅಲ್ಲದಿದ್ರೆ ಬೇರೆ ಜಗಳ, ಹಾಗೆ ಹೀಗೆ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಅದು ಲೈಫ್ ಲಾಂಗ್ ಎಲ್ಲರ ಲೈಫಲ್ಲಿ ಕೂಡ ಆಗ್ತಾ ಇರ್ತದೆ ಅಲ್ವಾ. ಅದಕ್ಕೆ ಒಂದು ಹೆಣ್ಣು ಕಾರಣ ಆಗುದಿಲ್ಲ, ಅಲ್ಲದಿದ್ರೆ ಒಂದು ಹುಟ್ಟಿದ ಮಗು ಯಾವತ್ತೂ ಕಾರಣ ಆಗುದಿಲ್ಲ. ಅದು ಮೂಢನಂಬಿಕೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದು ಯಾಕೋ ಈ ರೀತಿ ಆಲೋಚನೆ ಎಲ್ಲ ಮಾಡುವಾಗ, ಕೆಲವರು ಆ ರೀತಿ ಎಲ್ಲ ಹೇಳುವಾಗ ನಾನೇ ಅಂದ್ಕೊಳ್ತೇನೆ ಮನಸ್ಸಲ್ಲಿ, ಸಮಸ್ಯೆಗಳು ಎಲ್ಲರ ಲೈಫಲ್ಲೂ ಕೂಡ ಬರ್ತಾ ಇರ್ತದೆ ಅಲ್ವಾ. ಮಗು ಹುಟ್ಟದಿದ್ರು ಕೂಡ ಆ ಸಮಸ್ಯೆಗಳು ಬಂದೇ ಬರ್ತದೆ ಅಲ್ವಾ, ಅಲ್ಲದಿದ್ರೆ ಮದುವೆ ಆಗದಿದ್ರೆ ಕೂಡ ಆ ಮನೆಯಲ್ಲಿ ಸಮಸ್ಯೆಗಳು ಬಂದೇ ಬರ್ತದೆ. ಅದಕ್ಕೆ ಕಾರಣ ಹೇಳುವಾಗ, ನಾವೊಂದು ಕಾರಣ ಹೇಳುವಾಗ ಉಂಟಲ್ಲ, ಅದನ್ನು ಕರೆಕ್ಟಾಗಿ ಅರ್ಥ ಮಾಡಿ ಹೇಳ್ಬೇಕು. ಒಬ್ಬರ ತಲೆಗೆ ಹಾಕಿ ಬಿಡುವುದಲ್ಲ ಎಲ್ಲವನ್ನು. ಏನು ಕಾರಣ ಆ ರೀತಿ ಆಗ್ಲಿಕ್ಕೆ ಅಂತ ಅದನ್ನು ಫಸ್ಟ್ ಅರ್ಥ ಮಾಡ್ಬೇಕಲ್ವಾ. ಹಾಗೆ ನನ್ನ ಹತ್ರ ತುಂಬ ಜನರು ಹೀಗೆ ಮಾತಾಡುವಾಗ, ಕೆಲವರು, ತುಂಬ ಜನರಲ್ಲ, ಕೆಲವರು ಹೀಗೆ ಸಿಗುವಾಗ ಮಾತಾಡುವಾಗ ಹೇಳ್ತಾರೆ ಕೆಲವರು, ನೀವು ಸಪರೇಟ್ ಆಗಿದ್ದೀರಲ್ವಾ, ಒಳ್ಳೇದಲ್ವಾ ಸಪರೇಟ್ ಆಗಿದ್ದಿ ಇರುವ ಕಾರಣ ಅಂತ, ನಿಮಗೆ ಇಷ್ಟ ಇದ್ದ ಹಾಗೆ ಜೀವನ ನಡೆಸ್ಬೋದು ಅಂತ ತುಂಬ ಜನರು ಹೇಳ್ತಾರೆ. ಇದು ನನಗೆ ಹೇಳೋದೊಂದೇ ಮಾತು, ಇವಾಗ ನಮಗೆ ಯಾವುದು ಸಿಗುದಿಲ್ಲ ನೋಡಿ, ಅದರಲ್ಲಿ ನಮಗೆ ಆಸಕ್ತಿ ಜಾಸ್ತಿ. ಯಾವುದು ಸಿಗ್ತದೆ ನೋಡಿ, ಅದರಲ್ಲಿ ನಮಗೆ ಆಸಕ್ತಿ ಇರುವುದಿಲ್ಲ. ಅದು ಪ್ರತಿಯೊಂದು ವಿಷಯ ಕೂಡ ಹಾಗೆ. ಜಾಯಿಂಟ್ ಫ್ಯಾಮಿಲಿಯಲ್ಲಿರುವಾಗ ನಿಮ್ಗೆ ಅನಿಸ್ಬೋದು ಸಪರೇಟ್ ಇದ್ರೆ ಒಳ್ಳೇದು ಅಂತ. ಸಪರೇಟ್ ಇರುವಾಗ ಅನಿಸ್ತದೆ, ಇಲ್ಲ ಜಾಯಿಂಟ್ ಫ್ಯಾಮಿಲಿಯಲ್ಲಿದ್ದರೆ ಒಳ್ಳೇದು, ಹಾಗೆ ಅನಿಸ್ತದೆ. ಅದು ಎಲ್ಲರೂ ಹಾಗೆ. ಇವಾಗ ನೋಡಿ, ಒಂದು ಹೆಣ್ಣನ್ನು ಒಂದು ಗಂಡು ಇಷ್ಟಪಡ್ತಾನೆ ಅಂತ ಅಂದ್ಕೊಳ್ಳಿ, ಏನೋ ಕಾರಣಕ್ಕೆ ಅವನಿಗೆ ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ ಆ ಹೆಣ್ಣನ್ನು. ಆದರೆ ಅವನ ಮನಸ್ಸಲ್ಲಿ ಯಾವಾಗಲೂ ಆ ಕೊರಗಿರ್ತದೆ, ಅವಳನ್ನು ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲಲ್ಲ, ಮದುವೆ ಆಗ್ಲಿಕ್ಕೆ ಆಗ್ಲಿಲ್ಲ. ಅದೇ ಹೆಣ್ಣನ್ನು ಅವನು ಮದುವೆ ಆಗಲಿ, ಆದರೆ ಅವಾಗ ಅವನಿಗೆ ಅದು ಸಿಕ್ಕಿದ್ದು ಅಷ್ಟೇನು ಖುಷಿ ಅಂತ ಅನಿಸ್ಲಿಕ್ಕಿಲ್ಲ ಅಷ್ಟೇ. ಇದೊಂದು ಚಿಕ್ಕದಾಗಿ ಹೇಳಿದೆ ನಾನು ಅಷ್ಟೇ, ಬೇರೆ ಏನಿಲ್ಲ. ಹಾಗೆ ಸಿಗೋದ್ರಲ್ಲಿ ನಮಗೆ ಆಸಕ್ತಿ ಜಾಸ್ತಿ, ಸಿಗೋದ್ರಲ್ಲಿ ನಮಗೆ ಅಷ್ಟೇನು ಖುಷಿ ಅಂತ ಅನಿಸೋದಿಲ್ಲ.
ಹಾಗೆ ಬೇರೆಯವರ ಲೈಫನ್ನು ಯಾವತ್ತೂ ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂತ ಹೇಳಿದರೆ ನಾವು ಎಷ್ಟು ಸಮಯ ಇರ್ತೇವೆ, ತುಂಬ ಸಲ ಹೇಳ್ತೇನಲ್ವ ನಾನು, ಎಷ್ಟು ಸಮಯ ಇರ್ತೇವೆ ಏನು ಎಂತ ಅಂತ ಯಾರಿಗೆ ಕೂಡ ಗೊತ್ತಿಲ್ಲ. ಹಾಗಿರುವಾಗ ಇರುವ ಟೈಮಲ್ಲಿ ನಾವು ಬೇರೆಯವರ ಬಗ್ಗೆ ಆಲೋಚನೆ ಮಾಡ್ತಾ ಅವರ ಲೈಫ್ ಒಳ್ಳೆಯದು, ಅವರು ಒಳ್ಳೆಯ ರೀತಿಯಲ್ಲಿದ್ದಾರೆ, ನಾನು ಕೂಡ ಹಾಗೆ ಇರಬೇಕು, ಹಾಗೆ ಹೀಗೆ ಅಂತ ನಮ್ಮ ಟೈಮನ್ನು ನಾವು ವೇಸ್ಟ್ ಮಾಡ್ತಾ ಇದ್ದೇವೆ. ನಮ್ಮ ಒಳ್ಳೆಯ ದಿವಸ ಉಂಟಲ್ಲ, ಅದನ್ನು ನಾವು ನಾವೇ ವೇಸ್ಟ್ ಮಾಡ್ತಾ ಇದ್ದೇವೆ. ಅದರ ಬಗ್ಗೆ ನಾವು ಇರುವ ಜೀವನವನ್ನು ಎಂಜಾಯ್ ಮಾಡಿ ಜೀವನ ಮಾಡಿದರೆ ಅದು ಬೆಸ್ಟ್ ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಏನಾದರೂ ನನ್ನ ಮಾತಿಂದ ಯಾರಿಗಾದರೂ ಬೇಸರ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.